ಓಂ ಶ್ರೀ ಗುರು ರಘುನಾಥಾಯ ನಮಃ. ಶಿರಡಿ ಸಾಯಿ ರಘುನಾಥ ಕಥಾಮೃತ ತಿಳ್ಕೊಳ್ತಾ ಹೋಗ್ತಾ ಇದ್ದೀರಿ. ಇಲ್ಲಿ ನಮಗೆ ರಘುನಾಥ ಗುರೂಜಿಯವರೊಟ್ಟಿಗಿನ ಬಾಂಧವ್ಯ ಮತ್ತು ಸಾಧನಾ ಯೋಗ ಹೇಗಿತ್ತು, ಬಾಬಾರವರಿಂದ ಅವರಿಗೆ ಅನುಗ್ರಹಿಸಲ್ಪಟ್ಟಂತಹ ಸಾಧನೆ ಯಾವ ರೀತಿ ಸಾಗ್ತಾ ಇತ್ತು, ಮತ್ತು ಅವರೊಟ್ಟಿಗಿನ ಒಂದು ವಾತ್ಸಲ್ಯ, ಪ್ರೀತಿ, ಪ್ರೇಮ ಮತ್ತು ಯೋಗ ಅನ್ನೋದು ಯಾವ ರೀತಿ ಇತ್ತು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ರಘುನಾಥ ಗುರೂಜಿಯವರು ಒಂದು ಬಾರಿ ಜ್ಞಾನಯೋಗ ಮತ್ತು ಸಾಧನಾ ಯೋಗ ಅಂತ ಹೇಳಿಬಿಟ್ಟು ಒಂದು ಸಿಸ್ಟಮ್, ಆ ಸಿಸ್ಟಮಲ್ಲಿ ಸಾಧನೆಗೆ ಕೂತಿದ್ದಾರೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಬಾಬಾರವರು ಪರಿಚಿತವಾಗಿ ಅವರಿಗೆ ಮೂರು ವರ್ಷ ಕಳೆದಿದೆ, ಆವಾಗ ಸಾಧನೆಗೆ ಕೂತಿದ್ದಾರೆ. ಇದೆಲ್ಲವೂ ಸಹ ರಘುನಾಥ ಗುರೂಜಿಯವರ ಅಂತರ್ಮಂಡಲದಿಂದ ಆತ್ಮ ಯೋಗದಲ್ಲಿ ಬರ್ತಾ ಇರುವಂತಹ ಕಥಾಸಾರ. ಇಲ್ಲಿ ನಮಗೆ ಪ್ರತಿಯೊಂದೂ ಸಹ ಅವರು ಏನು ಸಾಧನೆಯಲ್ಲಿ ಅನುಭವಿಸಿದ್ರು ಆ ಅನುಭವಗಳನ್ನು ಅವರೊಟ್ಟಿಗಿನ ಬಾಂಧವ್ಯವನ್ನು ಹಂಚ್ಕೊಳ್ತಾ ಹೋಗ್ತಾ ಇರ್ತಾರೆ ಗುರೂಜಿಯವರು ನಮಗೆ. ಮತ್ತು ಇಲ್ಲಿ ಸಾಧನಾ ಯೋಗದಲ್ಲಿ ಕೂತಿದ್ದಾರೆ. ಅಲ್ಲಿ ಸಾಧನೆ ಮಾಡಬೇಕಾದ್ರೆ ಪ್ರತಿಯೊಂದೂ ಸಹ ಅವರ ಗ್ರಹಿಕೆಗೆ ತಗೊಂಡು ಮತ್ತು ಜ್ಞಾನ ಯೋಗದಲ್ಲಿ ಮತ್ತು ಸಾಧನಾ ಯೋಗದಲ್ಲಿ ಕೂಡಿಸ್ಕೊಂಡು, ಸಾಧನಾ ಯೋಗ ಅಂತ ಹೇಳಿದ್ರೆ ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟಿರುತ್ತೆ, ಜ್ಞಾನ ಯೋಗ ಅಂತ ಹೇಳಿದರೆ ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಿದ್ದು. ಒಂದು ಎನರ್ಜಿ ಸಿಸ್ಟಮ್ನ ಕೂಡಿಸ್ಕೋಬೇಕು, ಯಾವುದಕ್ಕೆ? ಇವರ ಆತ್ಮಯೋಗಕ್ಕೆ ಕೂಡಿಸ್ಕೊಂಡು ಇವರು ಪ್ರಾಕ್ಟೀಸ್ಗೆ ಕೂರಬೇಕು. ಆವಾಗ ಪ್ರಾಕ್ಟೀಸ್ಗೆ ಕೂತಾಗ ರಘುನಾಥ ಗುರೂಜಿಯವರು ಕೇಳ್ತಾ ಇದ್ದಾರಂತೆ ಬಾಬಾರವರನ್ನು, ಇದು ಯಾವ ಸಿಸ್ಟಮ್ಮು, ಈ ಈ ಸಿಸ್ಟಮಿಂದ ನಾವು ಯಾವುದನ್ನು ಕಂಡುಕೊಳ್ತೀವಿ ಮತ್ತು ಯಾವುದನ್ನು ಪಡ್ಕೊಳ್ತಾ ಸಾಕ್ತೀವಿ ಅಂತ ಕೇಳಿದಾಗ ಬಾಬಾರವರು ಹೇಳ್ತಾರಂತೆ, ಈ ಸಿಸ್ಟಮ್ನ ಕಂಡುಕೋಬೇಕು ಅಂತ ಹೇಳಿದ್ರೆ ಪೂರ್ವಜನ್ಮ ಫಲದ್ದು ಸುಕೃತ ಇರಬೇಕು, ಅದರಿಂದನೇ ನಾವು ಇದನ್ನು ಕಂಡುಕೊಳ್ಳೋಕ್ಕಾಗುತ್ತೆ. ಮತ್ತು ಹಿಂದಿನ ಪ್ರಾಪ್ತಿ ಫಲ ಇದ್ದಾಗ ನಮಗೆ ಈಗಿನ ಪ್ರಾರಬ್ಧ ಫಲಗಳೂ ಸಹ ಏನು ಮಾಡೋಕ್ಕಾಗಲ್ಲ. ಅಂದರೆ ಈಗಿನ ಕರ್ಮ ಸಿಸ್ಟಮ್ ಏನಿದೆ, ನಮ್ಮ ಪಾಪಕರ್ಮಗಳು ಯಾರದೇ ಇದ್ರೂ ಸಹ ಯಾವುದೂ ಸಹ ನಮಗೆ ಹೊಡೆತ ಸಿಗ್ ತಗಲಲ್ಲ. ಅಂತಹ ಸಿಸ್ಟಮ್ ಇದು. ಇದನ್ನು ಅದ್ವೈತ ಯೋಗ ಕೃಷ್ಣ ಯೋಗ ಅಂತ ಹೇಳ್ತಾರೆ. ಅದ್ವೈತ ಯೋಗ ಕೃಷ್ಣ ಯೋಗ ಅಂತ ಹೇಳ್ತಾರೆ. ಶ್ರೀಕೃಷ್ಣ ಫಲಮಾತೃಕೆಯಲ್ಲಿ ಬರುತ್ತೆ. ಶ್ರೀಕೃಷ್ಣನೇ ನಮಗೆ ತಾಯಿಯಾಗಿದ್ದರೆ ಹೆಂಗಿರುತ್ತೆ ಅನ್ನುವಂಥ ಸಿಸ್ಟಮ್ ಇದು. ಈ ಸಿಸ್ಟಮ್ನ ನೀನು ಬೆಳೆಸ್ಕೊಳ್ತಾ ಹೋದರೆ ನೀನು ಆ ಗ್ರಹಿಕೆಗೆ ಬರ್ತೀಯ ಮತ್ತು ಆ ಸಿಸ್ಟಮ್ಗೆ ಕನೆಕ್ಟ್ ಆಗ್ತೀಯ ಅಂತ ಹೇಳಿ ಬಾಬಾರವರು ಹೇಳ್ತಾರಂತೆ.
ಸರಿ, ಅಲ್ಲಿಂದ ಮೆಸೇಜ್ ಬರ್ತಾ ಇದೆ. ಅದ್ವೈತ ಯೋಗ ಕೃಷ್ಣ ಯೋಗದಿಂದ ಒಂದು ಮೆಸೇಜ್ ಬರ್ತಾ ಇದೆ ಗುರೂಜಿಯವರಿಗೆ. ಏನಂತ ಮೆಸೇಜ್ ಬಂತು? ನೀನು ಪಡೆಯುವುದೆಲ್ಲವೂ ಸಹ ಸತ್ಯನ ಮತ್ತು ನೀನು ಪಡೆಯುವುದೆಲ್ಲವೂ ಸಹ ಯೋಗನ ಅಂತ ಮೊದಲು ನಿನ್ನ ಗುರುಗಳನ್ನು ಕೇಳಿ ತಿಳ್ಕೊ ಅಂತ ಹೇಳ್ತಾರಂತೆ. ಆಮೇಲೆ ಈ ಥರ ಪ್ರಶ್ನಿಸ್ತಾ ಇದ್ದಾರೆ ನೋಡು ಇಲ್ಲಿ ಅಂತ ಹೇಳಿ ಗುರೂಜಿಯವರು ಬಾಬಾರವರನ್ನು ಕೇಳ್ತಾರಂತೆ. ಏನಂತ ಪ್ರಶ್ನಿಸ್ತಾ ಇದ್ದಾರೆ? ನೀನು ಪಡೆಯೋದೆಲ್ಲ ಸತ್ಯನ, ನೀನು ಪಡೆಯೋದೆಲ್ಲ ಯೋಗಾನ ಅಂತ ಕೇಳ್ತಾ ಇದ್ದಾರೆ, ಅದಕ್ಕೆ ನಾನೇನು ಉತ್ತರಿಸ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಆ ರೀತಿಯಲ್ಲಿ ದೈವಿಕ ಸಿಸ್ಟಮ್ಗೆ ಸಂಬಂಧಪಟ್ಟ ಸಾಧನೆಗೆ ಕೂತಾಗ ಗುರುಮುಖೇನನೇ ಉತ್ತರ ಕೊಡಬೇಕು, ನೇರವಾಗಿ ಉತ್ತರಿಸುವಂತಿಲ್ಲ. ಆಮೇಲೆ ಬಾಬಾರವರು, ಹೌದು ನಾನು ಪಡೆಯೋದೆಲ್ಲ ನಿನ್ನೇನೆ, ಮತ್ತು ನಾನು ಕಂಡುಕೊಳ್ಳೋ ಯೋಗ ಎಲ್ಲ ನೀನೇನೆ ಅಂತ ಉತ್ತರ ಕೊಡು ಅಂತ ಹೇಳ್ತಾರಂತೆ ಬಾಬಾರವರು. ಆವಾಗ ಗುರೂಜಿಯವರು, ನಾನು ಪಡೆಯೋದು ನಿನ್ನೇನೆ, ನಾನು ಕಂಡುಕೊಳ್ಳೋ ಯೋಗ ಏನಿದೆ ಅದೆಲ್ಲ ನೀ ನೀನೇ ನನಗೆ ಸಿಗ್ತೀಯಾ ಅಂತ ಅರ್ಥ ಅಂತ ಹೇಳ್ತಾ ಇದ್ದಾರಂತೆ. ಆಮೇಲೆ ಮತ್ತೆ ಅಲ್ಲಿ ಅದ್ವೈತ ಯೋಗದಲ್ಲಿರುವಂಥ ಕೃಷ್ಣ ಯೋಗ ಶಕ್ತಿ ಮಾತಾಡ್ತಾ ಇದೆ, ಇಲ್ಲಿ ಯಾವುದೇ ಆತ್ಮ ಇಲ್ಲ. ಮತ್ತು ಇನ್ನೊಂದು ಪ್ರಶ್ನೆ ಬರ್ತಾ ಇದೆ ಅಂತೆ ಆ ಕಡೆಯಿಂದ, ಯಾರಿಗೆ? ನಮ್ಮ ಗುರೂಜಿಯವರಿಗೆ. ನೀನು ನನ್ನನ್ನು ಪಡ್ಕೊಂಡು ಜಗತ್ತಿಗೆ ಏನು ಕೊಡೋನಿದೆಯಾ ಅಂತ ಹೇಳಿ ಪ್ರಶ್ನಿಸ್ತಾ ಇದೆ. ಆ ಆ ಸಿಸ್ಟಮಲ್ಲಿರುವಂಥ ಕೃಷ್ಣ ಯೋಗ ಪ್ರಶ್ನಿಸ್ತಾ ಇದೆ. ಆವಾಗ ಬಾಬಾರವರು, ಇದಕ್ಕೆ ಉತ್ತರ ನೀನೇ ಕೊಡು ನೋಡೋಣ ಅಂತ ಹೇಳಿದಾಗ, ಪ್ರತಿಯೊಂದು ಉತ್ತರನೂ ನೀನೇ ಕೊಡ್ತಾ ಇದ್ದೆ, ಅದನ್ನು ನಾನು ಹೇಳ್ತಾ ಇದ್ದೆ, ಈಗ ನನ್ನನ್ನೇ ಕೊಡು ಅಂತ ಹೇಳಿದ್ರೆ ನಾನೇನು ಹೇಳಲಿ ಅಂತ ಹೇಳಿ ಗುರೂಜಿಯವರು ಹೇಳ್ತಾರಂತೆ. ಆವಾಗ ಯಾಕೆ ಅಂತ ಹೇಳಿದ್ರೆ, ಗುರು ಮತ್ತು ದೇವರಿಗೆ ಸಂಬಂಧಪಟ್ಟಂಥ ಶಕ್ತಿಯಲ್ಲಿ ನೀನು ಕುಳಿತಿದೀಯಾ, ನನಗೆ ಹೆಂಗೆ ಉತ್ತರಿಸ್ತೀಯೋ ಅಲ್ಲೂ ಹಂಗೆ ಉತ್ತರಿಸು ಅಂತ ಹೇಳಿ ಬಾಬಾರವರು ಹೇಳ್ತಾ ಇದ್ದಾರಂತೆ. ನೇರವಾಗೇ ಉತ್ತರಿಸು ಅಂತ. ನಾನು ನಿನ್ನನ್ನು ಪಡೆದು ಬಾಬಾರವ್ರನ್ನ ಕೊಡ್ತೀನಿ ಅಂತ ಹೇಳಿದ್ರಂತೆ. ಆವಾಗ ಬಾಬಾರವ್ರು ನಗ್ತಾರಂತೆ, ಅಲ್ಲ ಅಲ್ಲ, ನೀನು ನನ್ನನ್ನು ಪಡ್ಕೊಳ್ ಅವರನ್ನು ಪಡ್ಕೊಂಡು ನನ್ನನ್ನು ಕೊಡ್ತೀಯ ಜನ ಜನಕ್ಕೆ ಜಗತ್ತಿಗೆ ಅಂತ ಹೇಳಿದಾಗ, ಹೌದು ನನ್ನ ಹತ್ರ ಇರೋ ಸ್ವಂತ ಆಸ್ತಿ ಅಂತ ಏನು ಅಂತ ಹೇಳಿದ್ರೆ ನಿನ್ನ ನಂಬಿಕೆ, ನಿನ್ನ ಒಂದು ಯೋಗ. ನಾನು ಕೃಷ್ಣ ಯೋಗವನ್ನು ಪಡೆದ್ರೆ ನಿನ್ನನ್ನು ಬಿಟ್ಕೊಡ್ತೀನಿ ಅಂತ ಹೇಳಿ ಬಾಬಾರವ್ರಿಗೆ ಹೇಳ್ತಾರಂತೆ. ಆವಾಗ ಬಾಬಾ, ಹಂಗಾದರೆ ನೀನು ಕೃಷ್ಣ ಯೋಗವನ್ನು ಪಡ್ಕೊಂಡು ನನ್ನನ್ನೇ ಹೊರಗಡೆ ಹಾಕ್ತಾ ಇದೀಯ ಅಂತಾನಾ ಅಂತ ಹೇಳಿದಾಗ ಗುರೂಜಿಯವರು ಹೇಳ್ತಾರಂತೆ. ಯಾಕಂದರೆ ಆತ್ಮಜ್ಞಾನವೂ ಸಹ ಬಲವಾಗಿರುತ್ತೆ ಗುರೂಜಿಯವ್ರಿಗೆ. ಹಾಗಂದರೆ ಕೃಷ್ಣ ಒಂದೇ ಜಗದ್ಗುರು ಅಂತ, ನಾನು ಕೃಷ್ಣ ಯೋಗನ ಪಡ್ಕೊಂಡ್ರೆ ನನ್ನ ಗುರು ಯೋಗನ ಜಗತ್ತಿಗೆ ಕೊಡ್ತೀನಿ ಅಂತ ಹೇಳಿ ಹೇಳಿದ್ದು ಅಂತ ಹೇಳಿದಾಗ, ಪರವಾಗಿಲ್ಲ ನಮ್ಮ ಪುಟ್ಟ ತುಂಬ ದೊಡ್ಡವನಾಗ್ತಾ ಇದ್ದಾನೆ ಅಂತ ಹೇಳ್ತಾರಂತೆ ಬಾಬಾರವರು. ಹಾಗೆ ಮುದ್ದು ಮುದ್ದಾಗಿ ಪ್ರೀತಿಯಿಂದ ಮಾತಾಡಿಸ್ಕೊಂಡು ಇರ್ತಾರೆ. ಆಗ ಮತ್ತೊಂದು ಒಂದು ಸಂದೇಶ ಬರ್ತಾ ಇದೆ. ಇಷ್ಟೊತ್ತು ಪ್ರಶ್ನೆ ಏನು ಬಂತು, ಮತ್ತು ಸಂದೇಶ ಬರ್ತಾ ಇದೆ ಅಂತೆ. ಅದ್ವೈತ ಯೋಗ ಕೃಷ್ಣ ಯೋಗದ ಕಡೆಯಿಂದ ಒಂದು ಸಂದೇಶ ಬರ್ತಾ ಇದೆ.
ನೀನು ಜಗತ್ತನ್ನು ಏನು ಉದ್ಧರಿಸೋಗಿರ್ತೀಯ, ಆ ಜಗತ್ತಿನ ಪರಿಪೂರ್ಣತ್ವದ ಪಾಲು ನಿನ್ನ ಸಾಯಿನಾಥರದಾಗಿರುತ್ತೆ. ಹಾಗೆ ನೀನು ಶೂನ್ಯ ಆಗಿರ್ತೀಯ, ಒಪ್ಕೊಳ್ತೀಯಾ ನಾ ಬರೋದನ್ನ ಅಂತ ಹೇಳ್ತಾರಂತೆ. ಅಂದರೆ ಬರುವಂಥ ಪೂರ್ಣ ಪಾಲು ನೀನು ಯಾರನ್ನ ಬಿಟ್ಕೊಡ್ತೀಯ ಅವ್ರಿಗೆ ತಲುಪತ್ತೆ, ನೀನು ಶೂನ್ಯನಾಗಿರ್ತೀಯ ಅಂತ ಹೇಳಿದಾಗ ಬಾಬಾರವರು ಹೌದು ಅನ್ನುವಂಥ, ನಾನ್ಯಾಕೆ ಶೂನ್ಯ ಆಗಬೇಕು ಅಂತ ಹೇಳಿ ಗುರೂಜಿಯವರು ಕೇಳ್ತಾರಂತೆ ಬಾಬಾರವರನ್ನು. ಒಂದು ಡೌಟ್, ಸಾಧನೆಗೆ ಕೂತಾಗ ಡೌಟ್ಗಳು ಬಂದೇ ಬರುತ್ತೆ. ಆವಾಗ ಬಾಬಾರವರು ಇದ್ಕೊಂಡು, ಅಯ್ಯೋ ನೀನು ನನ್ನ ಯೋಗದಲ್ಲಿ ಪೂರ್ಣ ಆಗಿದೀಯಾ ಗುರುವಾಗಿ, ಕೃಷ್ಣ ಯೋಗದಲ್ಲಿ ಶೂನ್ಯ ಆದಾಗ ಶೂನ್ಯತ್ವನೇ ಬ್ರಹ್ಮಾಂಡ. ಅಂದರೆ ಇಲ್ಲಿ ಯಾವುದೇ ಕರ್ಮ ಮತ್ತು ಯಾವುದೇ ಋಣಕ್ಕೆ ನೀನು ಅಂಟ್ಕೊಳ್ಳಲ್ಲ, ನೀನು ಪರಿಪೂರ್ಣವಾದಂತಹ ವ್ಯಕ್ತಿತ್ವವಾಗಿ ಗುರುವಾಗಿರ್ತೀಯ, ನೀನು ಸಾಧಕನಾಗಿ ಕೃಷ್ಣ ಯೋಗದಲ್ಲಿ ಇರ್ತೀಯ ಅಂತ ಹೇಳಿ ಅರ್ಥ ಇದು ಅಂತ ಹೇಳಿದಾಗ, ಆಯಿತು ನಾನು ಶೂನ್ಯನಾಗಿರ್ತೀನಿ ಅಂತ ಹೇಳ್ತಾನೆ. ಮತ್ತು ಪ್ರತಿನಿತ್ಯನೂ ಸಹ ನಿನ್ನ ಮಾತಿನಲ್ಲಿ ಪ್ರತಿ ತತ್ವದಲ್ಲೂ ಸಹ ಶೂನ್ಯ ಅನ್ನೋದು ಬರಲೇಬೇಕು. ಗುರೂಜಿಯವರು ನಮಗೆ ಹೇಳ್ತಾ ಇದ್ರು ಏನಂತ, ನಾನು ಝೀರೋ ಕರ್ಮ ಮತ್ತು ಝೀರೋ ಋಣದಲ್ಲಿ ಇದ್ದೀನಿ ಅಂತ ಹೇಳಿಬಿಟ್ಟು. ಯಾಕೆಂದರೆ ನಾನು ಯಾರಿಗೂ ಸಹ ಋಣತ್ವದಲ್ಲಿ ಇಲ್ಲ, ಯಾವುದೇ ಋಣದಲ್ಲಿ ಇಲ್ಲ. ಅಂದರೆ ಅರ್ಥ ಕೃಷ್ಣ ಯಾರಿಗೂ ಋಣದಲ್ಲಿಲ್ಲ ಅಂತ ಅರ್ಥ. ಅವರ ಯೋಗವನ್ನು ಕೂಡಿಸ್ಕೊಂಡಿದ್ದಂತಹ ರಘುನಾಥರಿಗೂ ಸಹ ಅವರು ಕೃಷ್ಣಮಯವಾದಂಥ ಶರೀರ ಧಾರಣೆಯನ್ನು ಮಾಡ್ತಾ ಹೋಗಿದ್ರು. ಹೀಗೆ ಅದ್ವೈತ ಯೋಗ ಕೃಷ್ಣ ಯೋಗವನ್ನು ಅವರು ನಾಲ್ಕು ವರ್ಷ ಅಭ್ಯಾಸ ಮಾಡ್ತಾರಂತೆ. ಆ ಅಭ್ಯಾಸದಲ್ಲಿ ನಾನಾ ಕಠಿಣವಾದ ಪ್ರಶ್ನೆಗಳು ಮತ್ತು ನಾನಾ ಉತ್ತರಗಳನ್ನು ಅವರು ಕೊಡಬೇಕಿತ್ತು. ಅಲ್ಲಿ ಇನ್ನೊಂದು ತುಂಬ ಕಠಿಣವಾದ ಪ್ರಶ್ನೆ ಒಂದು ಬರ್ತಾ ಇದೆ ಯಾರಿಗೆ, ರಘುನಾಥರಿಗೆ. ನೀನು ಪರಿಪೂರ್ಣವಾಗಿ ಜಗತ್ ಸಂಸಾರಿನ, ನೀನು ಪರಿಪೂರ್ಣತ್ವದ ಒಂದು ಸಾಧಕನ, ನೀನು ಪರಿಪೂರ್ಣ ಯೋಗದಲ್ಲಿ ಸನ್ಯಾಸಿ ಆಗ್ತೀಯಾ ಅಂತ ಹೇಳಿ ಕೇಳ್ತಾ ಇದ್ದಾರಂತೆ ಆ ಕಡೆಯಿಂದ. ಆವಾಗ ರಘುನಾಥರು ಬಾಬಾರವರ ಮುಖ ನೋಡ್ತಾರಂತೆ. ಬಾಬಾರವರನ್ನು ನೋಡಿದಾಗ ಬಾಬಾರವರು ಪಕ್ಕದಲ್ಲೇ ನಿಂತಿರ್ತಾರೆ ರಘುನಾಥರ ಸಾಧನೆಯಲ್ಲಿ. ಆವಾಗ ಆವಾಗ ಹೇಳ್ತಾರಂತೆ ಬಾಬಾರವರು, ಹೌದು ಹೌದು, ನಾನು ಪೂರ್ಣ ಸನ್ಯಾಸಿ ಆಗ್ತೀನಿ, ಪೂರ್ಣ ಜಗತ್ತನ್ನು ಕಟ್ಕೊಳ್ತೀನಿ ಮತ್ತು ಪೂರ್ಣ ಜಗತ್ತಿನ ಯೋಗಕ್ಕೆ ನಾನು ಸಾಧಕನಾಗಿರ್ತೀನಿ ಅಂತ ಹೇಳು ಅಂತ ಹೇಳಿದಾಗ ಗುರೂಜಿಯವರು ಆ ಉತ್ತರ ಕೊಟ್ಟಾಗ ಆ ಕಡೆಯಿಂದ ಇಲ್ಲ, ಇನ್ನೂ ಪೂರ್ಣ ಬೇಕು ನನಗೆ ಅಂತ ಹೇಳ್ತಾರಂತೆ ಉತ್ತರ. ನನಗೆ ಅರ್ಧ ಬಂದಿದೆ, ಇನ್ನೂ ಅರ್ಧ ಉತ್ತರ ಬೇಕು ಅಂತ ಹೇಳಿದಾಗ, ನೀನಾಗಿ ಈ ಪ್ರಶ್ನೆಗೆ ಏನು ಉತ್ತರ ಕೊಡೋನಿದೆಯಾ ಕೊಡು ಅಂತ ಹೇಳಿದಾಗ ಗುರೂಜಿಯವರು ಹೇಳ್ತಾರಂತೆ, ಹೌದು ನಾನು ಪೂರ್ಣ ಸನ್ಯಾಸ ಯೋಗ ಅಂತ ಹೇಳಿದ್ರೆ ಇಲ್ಲಿ ನಾವು ಏನು ಪಡೆದಿದ್ದೀವಿ ಅದೆಲ್ಲವೂ ಸಹ ಭಗವಂತನಿಗೆ ಅರ್ಪಿತ. ಮತ್ತು ನಾನು ಏನು ನಡ್ಕೊಂಡು ಹೋಗ್ತಾ ಇದ್ದೀನಿ ಜ್ಞಾನದ ಹಾದಿ, ಅದೂ ಸಹ ಭಗವಂತಂದೇ ಆಗಿದೆ. ನಾನು ಇಲ್ಲಿ ಶೂನ್ಯ ಮಾತ್ರ, ಇಡೀ ಬ್ರಹ್ಮಾಂಡನೇ ಅವನದು, ಇಡೀ ಬ್ರಹ್ಮಾಂಡದ ಶಕ್ತಿನೇ ಅವನು, ಅವನ ಶಕ್ತಿಯಲ್ಲಿ ನಾನು ನಿಮಿತ್ತ ಮಾತ್ರ ಅನ್ನೋದನ್ನು ಅಹಂ ಅನ್ನೋ ಬಿಟ್ಟು ಅವರು ಆ ಶಕ್ತಿಯ ಗ್ರಹಿಕೆಗೆ ಬಂದು ಆ ಉತ್ತರವನ್ನು ಕೊಟ್ಟು ಅವರ ಶಕ್ತಿಯನ್ನು ಪಡಿತಾ ಹೋಗ್ತಾರಂತೆ. ಅಂದರೆ ಇಲ್ಲಿ ನನ್ನದು ಎಲ್ಲ ಅಂತ ಹೇಳಿ ತಗೊಂಡಿಲ್ಲ ಅವರು ಸಾಧನೆನ, ಎಲ್ಲವೂ ಸಹ ಭಗವಂತನದೇ ಅಂತ ಹೇಳಿ ಪಡ್ಕೊತಾ ಹೋದರು ಸಾಧನೆನ. ಪಡೆದಂತಹ ಸಾಧನೆಯನ್ನು ಗುರುವಿಗೆ ಅರ್ಪಣೆ ಮಾಡ್ತಾಯಿದ್ರು ಮತ್ತು ಗುರುವಿನ ಮುಖಾಂತರ ಉತ್ತರವನ್ನು ಪಡೆದು ಭಗವಂತನಿಗೆ ಅರ್ಪಿತ ಮಾಡ್ತಾಯಿದ್ರು. ಹೀಗೆ ಅವರ ಶಕ್ತಿ ಅನ್ನೋದು ತ್ರಿಕೋನ ಮಂಡಲದಲ್ಲಿ ಬಲವಾಗಿತ್ತು ಅಂತ ಹೇಳಿದರೆ, ಇದನ್ನು ತ್ರಿಭುಜಾಕಾರ ತ್ರಿಕೋನ ಮಂಡಲ ಅಂತ ಹೇಳಿದಾಗ ನಮಗೆ ಒಂದು ಸಿಸ್ಟಮ್ ಅಲ್ಲಿ ಪಿರಮಿಡ್ ಲೆವೆಲ್ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ದೇವರು, ಮಾನವ, ಗುರು, ದೈವ ಮಾನವ ಸ್ವರೂಪ ಗುರು ಅನ್ನೋ ಲೆವೆಲ್ಗೆ ಗುರೂಜಿಯವರ ಶಕ್ತಿ ಬೆಳೀತಾ ಇತ್ತು. ಮತ್ತು ಹೀಗೇನೆ ಅದ್ವೈತ ಯೋಗ ಕೃಷ್ಣ ಯೋಗದಲ್ಲಿ ಫಲಗಳನ್ನು ಕೊಡಬೇಕಿರುತ್ತೆ. ಅಂದರೆ ಬೇರೆಯವ್ರಿಗೆ ಒಳ್ಳೇದು ಮಾಡಬೇಕು. ಆಗ ಅದು ಬಂದಂತಹ ಫಲಶಕ್ತಿಯನ್ನು ಬಾಬಾರವರಿಗೆ ಅರ್ಪಣೆ ಮಾಡಬೇಕು. ಬೇರೆಯವ್ರಿಗೆ ಒಳ್ಳೇದು ಮಾಡೋದ್ರಿಂದ ಬರುವಂತಹ ಪುಣ್ಯ ಫಲವನ್ನು ಮತ್ತು ಬೇರೆ ಅವರ ಗುರು ರಘುನಾಥರು ಗುರು ಯಾರಿದ್ರು, ಬಾಬಾರವರಿದ್ದರು, ಅವ್ರಿಗೆ ಅರ್ಪಣೆ ಮಾಡಬೇಕು. ಇದೇ ನಡೀತಾ ಇರುತ್ತಂತೆ. ಹೀಗೆ ಇನ್ನೊಂದು ಪ್ರಶ್ನೆ ಬರ್ತಾ ಇದೆ ಅವ್ರಿಗೆ, ಎಲ್ಲವನ್ನು ಕೊಡ್ತಾ ಹೋದಾಗ ನಿನಗೇನು ಸಿಗ್ತಾ ಇದೆ, ನಿನಗೇನು ಸಿಗ್ತಾ ಇಲ್ಲ, ಎಲ್ಲ ಬಾಬಾರವರೇ ತಗೊಳ್ತಾ ಇದ್ದಾರೆ, ನಿನಗೆ ನೀನು ಶೂನ್ಯನಾಗಿದೆಯಾ, ನಿನಗೇನು ಬೇಕು ಅಂತ ಅನ್ನಿಸ್ತಿಲ್ವಾ ಅಂತ ಹೇಳಿ ಅಲ್ಲಿನ ಕೃಷ್ಣ ಯೋಗದಿಂದ ಪ್ರಶ್ನೆ ಬರ್ತಾ ಇತ್ತಂತೆ. ಆವಾಗ ನಮ್ಮ ಗುರೂಜಿಯವರು ಉತ್ತರಿಸ್ತಾರಂತೆ, ನನ್ನದೇನಾದರೂ ಇದೆ ಅಂತ ಹೇಳಿದ್ರೆ, ಇಲ್ಲಿ ನಾನು ಇದ್ದೀನಿ ಅಂತ ಹೇಳಿದ್ರೆ, ನನ್ನಲ್ಲಿ ಅದೊಂದು ಶಕ್ತಿಯ ಗ್ರಹಿಕೆ ಇದೆ ಅಂತ ಹೇಳಿದರೆ, ನಾನು ನಿನ್ನನ್ನು ಅರ್ಥೈಸ್ಕೊಂಡಿದ್ದೀನಿ ಅಂತ ಹೇಳಿದರೆ ಅದಕ್ಕೆ ಕಾರಣ ನನ್ನ ಗುರು ಬಾಬಾರವರು. ನಾನು ಶೂನ್ಯನಾದರೂ ಪರವಾಗಿಲ್ಲ, ನನ್ನ ಬಾಬಾರವರು ನನಗೆ ಏಕವಾಗಿದ್ದಾರೆ, ನನ್ನಲ್ಲಿ ಅವರಿದ್ದಾರೆ, ಅವರಿದ್ದಾಗಲೇ ನಾನು ಪೂರ್ಣನಾಗಿದ್ದೀನಿ. ಅವರಿಲ್ಲ ಅನ್ನುವಂತಹ ಸ್ಥಿತಿ ನನಗೆ ಶೂನ್ಯಕ್ಕಿಂತಲೂ ತಳಮಟ್ಟದ್ದೇ ಆಗಿದೆ, ಕೆಳಮಟ್ಟದ್ದೇ ಆಗಿದೆ. ಅವರಿರುವಂತಹ ಪೂರ್ಣ ಯೋಗ ನನಗೆ ಪರಿಪೂರ್ಣವಾದಂತಹ ಫಲವನ್ನು ಕೊಡತ್ತೆ ಅಂತ ಹೇಳಿ ಉತ್ತರಿಸ್ತಿದ್ರಂತೆ. ಇದು ಜ್ಞಾನಿಗಳ ಉತ್ತರ ಆಗಿರುತ್ತೆ. ಯಾಕೆ ಅಂದರೆ ಪ್ರತಿ ಕ್ಷಣನೂ ಸಹ ನಾವು ಅರ್ಥೈಸ್ಕೊಳ್ತಾ ಹೋದಾಗ ಜ್ಞಾನವನ್ನು, ಜ್ಞಾನದ ಆಳ ಅಂತ ಹೇಳಿ ಹೋಗಲ್ಲ, ಜ್ಞಾನದ ಎತ್ತರ ಅಂತ ಹೇಳಿ ಹೋಗುತ್ತೆ. ಆವಾಗ ಎತ್ತರಕ್ಕೆ ಹೋದಾಗ ನಮ್ಮ ಜ್ಞಾನ ಅನ್ನೋದು, ನಮ್ಮ ಉತ್ತರಗಳು ಪ್ರತಿಯೊಬ್ಬರಿಗೂ ಮಾನಸಿಕವಾಗಿ ಮತ್ತು ಜ್ಞಾನ ಶುದ್ಧತೆಯಲ್ಲಿ ತಾಕುವಂತಲೇ ಇರುತ್ತೆ. ಎಲ್ಲರಿಗೂ ಶುಭವಾಗಲಿ. ಮತ್ತಷ್ಟು ರಘುನಾಥ ಗುರೂಜಿಯವರ ಒಂದು ಸಾಧನಾ ಮಂಡಲದ ಅಮೃತಾದ್ವೈತ ಸಾಧನಾ ಶಕ್ತಿಯನ್ನು ಹೇಗೆ ಗ್ರಹಿಸಿಕೊಂಡು ಸಂಪಾದನೆ ಮಾಡಿ ಜಗತ್ತಿಗೆ ಪರಿಪೂರ್ಣತೆಯಲ್ಲಿ ಕೊಡ್ತಾ ಹೋದರು ಸಿದ್ಧಿಗಳಲ್ಲಿ ಅಂತ ಹೇಳಿ ತಿಳ್ಕೊಳ್ತಾ ಹೋಗೋಣ. ಸತ್ಯೋಹಂ ಶುಭೋಹಂ.